ಪ್ರಿಯ ಶ್ರೋತೃಗಳೇ, ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ಸ್ವಾಗತ. ಇವತ್ತು ನಾವು ಫ್ರೀ ಎನರ್ಜಿ ಸಿದ್ಧಾಂತ ಅನ್ನೋ ಹೊಸ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ಸಣ್ಣ ಚಟುವಟಿಕೆ. ಬೆಂಗಳೂರಿನ ಟ್ರಾಫಿಕ್ನ ನಡುವೆ ನೀವು ಸೈಕಲ್ನಲ್ಲಿ ಹೋಗುತ್ತಿದ್ದೀರಿ ಎಂದು ಊಹಿಸಿಕೊಳ್ಳಿ. ನೀವು ಪ್ರತಿದಿನವೂ ಬಳಸುವ ರಸ್ತೆ ಇದು. ಸಾಮಾನ್ಯವಾಗಿ ನೀವು ಮುಂದೆ ಬರುವ ವಾಹನ, ತಿರುವುಗಳು ಮತ್ತು ಗುಂಡಿಗಳನ್ನು ನಿಖರವಾಗಿ ಊಹಿಸುತ್ತಾ ಸುಲಭವಾಗಿ ಸೈಕಲ್ ಓಡಿಸುತ್ತೀರಿ. ಇದು ನಿಮ್ಮ ಮೆದುಳು ಪರಿಸರದ ಬಗ್ಗೆ ಹೊಂದಿರುವ ನಿರೀಕ್ಷೆಗಳು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ನಿಮ್ಮ ಮುಂದೆ ಒಂದು ರಸ್ತೆಯನ್ನು ಅಗೆಯುವ ಯಂತ್ರ ಕಾಣಿಸುತ್ತದೆ. ನಿಮ್ಮ ಮೆದುಳು ಈ ಅನಿರೀಕ್ಷಿತ ಘಟನೆಯಿಂದ ಆಶ್ಚರ್ಯಗೊಳ್ಳುತ್ತದೆ. ಯಾಕೆಂದರೆ ಅದರ ನಿರೀಕ್ಷೆಗಳಿಗೂ ಮತ್ತು ನೈಜ ಪರಿಸರಕ್ಕೂ ಹೊಂದಾಣಿಕೆ ಇರುವುದಿಲ್ಲ. ಈ ಆಶ್ಚರ್ಯವನ್ನು ಅಂದರೆ ಸರ್ಪ್ರೈಸ್ ಕಡಿಮೆ ಮಾಡಲು ನಿಮ್ಮ ಮೆದುಳು ತಕ್ಷಣವೇ ನಿಮ್ಮ ನಡವಳಿಕೆಯನ್ನು ಬದಲಾಯಿಸುತ್ತದೆ. ನೀವು ಬ್ರೇಕ್ ಒತ್ತಿ, ದಿಕ್ಕು ಬದಲಾಯಿಸಿ, ಆ ಅಪಾಯದಿಂದ ದೂರ ಸರಿಯುತ್ತೀರಿ. ಈ ಪ್ರಕ್ರಿಯೆ ಫ್ರೀ ಎನರ್ಜಿ ಸಿದ್ಧಾಂತದ ಸಾರಾಂಶ. ಫ್ರೀ ಎನರ್ಜಿ ಸಿದ್ಧಾಂತದ ವಿವರಣೆಯನ್ನು ನೋಡೋಣ ಬನ್ನಿ. ಫ್ರೀ ಎನರ್ಜಿ ಸಿದ್ಧಾಂತ ಅಂದರೆ ಫ್ರೀ ಎನರ್ಜಿ ಪ್ರಿನ್ಸಿಪಲ್ ಎಂಬುದು ನರವಿಜ್ಞಾನಿ ಕಾರ್ಲ್ ಫ್ರೆಸ್ಟನ್ ಅಭಿವೃದ್ಧಿಪಡಿಸಿದ ಒಂದು ಮಹತ್ವದ ಗಣಿತೀಯ ಮತ್ತು ಜೈವಿಕ ಸಿದ್ಧಾಂತವಾಗಿದೆ. ಇದು ಮೆದುಳು ಮತ್ತು ಜೀವ ವ್ಯವಸ್ಥೆಗಳು ತಮ್ಮ ಪರಿಸರದೊಂದಿಗೆ ಸಮತೋಲನ ಸಾಧಿಸಲು ಫ್ರೀ ಎನರ್ಜಿಯನ್ನು ಕಡಿಮೆ ಮಾಡುವ ಮೂಲಕ ಸ್ವಯಂ ಸಂಘಟಿಸುತ್ತವೆ ಎಂದು ವಿವರಿಸುತ್ತದೆ. ಈ ಫ್ರೀ ಎನರ್ಜಿ ಸಿದ್ಧಾಂತವು ಗಿಬ್ಸ್ ಫ್ರೀ ಎನರ್ಜಿ ಕಾನ್ಸೆಪ್ಟ್ಗಳಿಂದ ಪ್ರೇರಿತವಾಗಿದೆ. ಗಿಬ್ಸ್ ಫ್ರೀ ಎನರ್ಜಿ ಕಾನ್ಸೆಪ್ಟ್ ಥರ್ಮೋಡೈನಾಮಿಕ್ಸ್ನಲ್ಲಿ ವ್ಯವಸ್ಥೆಯ ಸ್ಥಿರತೆ ಮತ್ತು ಸ್ವಯಂಪ್ರೇರಿತ ಪ್ರಕ್ರಿಯೆಗಳನ್ನು ಅಳೆಯುವ ಒಂದು ರಾಸಾಯನಿಕ ಸೂತ್ರ. ಗಿಬ್ಸ್ ಫ್ರೀ ಎನರ್ಜಿ ಕಡಿಮೆಯಾದಂತೆ ವ್ಯವಸ್ಥೆ ಸಮತೋಲನಕ್ಕೆ ಬರುತ್ತದೆ. ಅದೇ ರೀತಿ ಫ್ರೀ ಎನರ್ಜಿ ಸಿದ್ಧಾಂತದಲ್ಲಿ ಮೆದುಳು ವೇರಿಯೇಷನಲ್ ಫ್ರೀ ಎನರ್ಜಿ ಕಡಿಮೆ ಮಾಡಿ ತನ್ನ ಮಾದರಿಗಳನ್ನು ನವೀಕರಿಸುತ್ತದೆ. ಫ್ರಿಸ್ಟನ್ ಪ್ರಕಾರ ನಮ್ಮ ಮೆದುಳು ಒಂದು ಪ್ರಿಡಿಕ್ಟಿವ್ ಮಾಡೆಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಮೆದುಳು ಮುನ್ಸೂಚನೆ ಮತ್ತು ಇಂದ್ರಿಯಗಳಿಂದ ಬರುವ ನೈಜ ಮಾಹಿತಿಯ ನಡುವಿನ ವ್ಯತ್ಯಾಸವನ್ನು ಮುನ್ಸೂಚನೆ ದೋಷ ಅಂದರೆ ಪ್ರಿಡಿಕ್ಷನ್ ಎರರ್ ಎಂದು ಪರಿಗಣಿಸುತ್ತದೆ. ಅದು ಸಂವೇದನಾ ಮಾಹಿತಿಯನ್ನು ಬಳಸಿ ಭವಿಷ್ಯದ ಘಟನೆಗಳನ್ನು ಮುನ್ಸೂಚಿಸುವುದರ ಮೂಲಕ ಪ್ರಿಡಿಕ್ಷನ್ ಎರರ್ ಅಂದರೆ ಸರ್ಪ್ರೈಸ್ ಕಡಿಮೆ ಮಾಡುತ್ತದೆ. ಈ ಫ್ರೀ ಎನರ್ಜಿ ಸಿದ್ಧಾಂತ ಮೆದುಳಿನ ಕಾರ್ಯವಿಧಾನ, ಜೀವನದ ಸ್ವಯಂ ಸಂರಕ್ಷಣೆ ಮತ್ತು ಕಲಿಕೆಯನ್ನು ಏಕೀಕರಿಸುವ ಒಂದು ಸಮಗ್ರ ಚೌಕಟ್ಟು ಒದಗಿಸುತ್ತದೆ. ಈಗ ನಮಗೆ ಫ್ರೀ ಎನರ್ಜಿ ಸಿದ್ಧಾಂತದ ಮುಖ್ಯ ಉದ್ದೇಶ ಈ ದೋಷವನ್ನು ಮತ್ತು ಅದರಿಂದ ಉಂಟಾಗುವ ಆಶ್ಚರ್ಯವನ್ನು ಕಡಿಮೆ ಮಾಡುವುದು ಎಂದು ಗೊತ್ತಾಯಿತು ಅಲ್ಲವಾ? ಹಾಗಾದರೆ ಇದು ಹೇಗೆ ಸಾಧ್ಯ ಅಂತ ಸ್ವಲ್ಪ ನೋಡೋಣ. ಮೆದುಳು ಇದನ್ನು ಎರಡು ಪ್ರಮುಖ ವಿಧಾನಗಳ ಮೂಲಕ ಸಾಧಿಸುತ್ತದೆ. ಮೊದಲನೆಯದಾಗಿ ಗ್ರಹಿಕೆಗಳ ಬದಲಾವಣೆ ಅಂದರೆ ಪರ್ಸೆಪ್ಚುವಲ್ ಇನ್ಫಾರೆನ್ಸ್. ಮೆದುಳು ಪರಿಸರದಿಂದ ಬರುವ ಹೊಸ ಮಾಹಿತಿಯನ್ನು ಬಳಸಿಕೊಂಡು ತನ್ನ ಆಂತರಿಕ ಮಾದರಿಗಳನ್ನು ಮತ್ತು ನಿರೀಕ್ಷೆಗಳನ್ನು ಸುಧಾರಿಸಿಕೊಳ್ಳುತ್ತದೆ.
ಇದು ಒಂದು ರೀತಿಯ ಕಲಿಕೆ. ಉದಾಹರಣೆಗೆ, ಟ್ರಾಫಿಕ್ನಲ್ಲಿ ಗುಂಡಿಗಳ ಸಂಖ್ಯೆ ಹೆಚ್ಚಾದಂತೆ ನಿಮ್ಮ ಮೆದುಳು ರಸ್ತೆ ಹದಗೆಟ್ಟಿದೆ ಎಂದು ಅರ್ಥಮಾಡಿಕೊಂಡು ನಿಮ್ಮ ಹಿಂದಿನ ನಿರೀಕ್ಷೆಗಳನ್ನು ಬದಲಾಯಿಸಿಕೊಳ್ಳುತ್ತದೆ. ಎರಡನೆಯದಾಗಿ, ನಡವಳಿಕೆಯ ಬದಲಾವಣೆ ಅಂದರೆ ಆಕ್ಟಿವ್ ಇನ್ಫಾರೆನ್ಸ್. ಮೆದುಳು ಮುನ್ಸೂಚನೆ ದೋಷವನ್ನು ಕಡಿಮೆ ಮಾಡಲು ಪರಿಸರಕ್ಕೆ ಹೊಂದಿಕೊಳ್ಳುವಂತೆ ನಮ್ಮ ನಡವಳಿಕೆಯನ್ನು ಬದಲಾಯಿಸುತ್ತದೆ. ಅನಿರೀಕ್ಷಿತ ಯಂತ್ರವನ್ನು ನೋಡಿದಾಗ ನೀವು ದಿಕ್ಕು ಬದಲಾಯಿಸಿ ಆಶ್ಚರ್ಯವನ್ನು ತಟಸ್ಥಗೊಳಿಸುತ್ತೀರಿ. ಈ ಸಿದ್ಧಾಂತವು ನಾವು ಕೇವಲ ಮಾಹಿತಿಯನ್ನು ನಿಷ್ಕ್ರಿಯವಾಗಿ ಸ್ವೀಕರಿಸುವುದಿಲ್ಲ, ಬದಲಾಗಿ ಪ್ರಪಂಚದ ಬಗ್ಗೆ ನಾವು ಹೊಂದಿರುವ ಆಂತರಿಕ ಮಾದರಿಗಳನ್ನು ದೃಢೀಕರಿಸುವಂತೆ ಅಥವಾ ಮಾರ್ಪಡಿಸುವಂತೆ ಸಕ್ರಿಯವಾಗಿ ವರ್ತಿಸುತ್ತೇವೆ ಎಂದು ವಿವರಿಸುತ್ತದೆ. ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ನಾವು ಏನನ್ನು ತಿಳಿದುಕೊಂಡೆವು ಅಂತ ಒಂದು ಸಾರಾಂಶ ಕೇಳೋಣ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರ, ನಾವು ಮಾಡುವ ಪ್ರತಿ ಚಲನೆ ಮತ್ತು ನಾವು ಪ್ರಪಂಚವನ್ನು ಗ್ರಹಿಸುವ ಪ್ರತಿ ಕ್ಷಣವೂ ಫ್ರೀ ಎನರ್ಜಿ ಸಿದ್ಧಾಂತದೊಂದಿಗೆ ಸಂಬಂಧ ಹೊಂದಿದೆ ಅಂತ ತಿಳಿದುಕೊಂಡೆವು. ಫ್ರೀ ಎನರ್ಜಿ ಸಿದ್ಧಾಂತವು ನಮ್ಮ ಅರಿವು, ಭಾವನೆ ಮತ್ತು ನಡವಳಿಕೆಯ ಮೂಲಭೂತ ಕಾರ್ಯವಿಧಾನಗಳನ್ನು ಅರ್ಥಮಾಡಿಕೊಳ್ಳಲು ಒಂದು ಪ್ರಬಲ ಚೌಕಟ್ಟನ್ನು ಒದಗಿಸುತ್ತದೆ ಅನ್ನೋದು ಗೊತ್ತಾಯಿತು ಅಲ್ಲವಾ? ಹಾಗಾದರೆ ಈ ಪ್ರಶ್ನೆ ನೀವೇ ಕೇಳಿಕೊಳ್ಳಿ: ನಿಮ್ಮ ಮೆದುಳು ಈಗ ಯಾವ ಆಶ್ಚರ್ಯವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದೆ? ನಿಮ್ಮ ಮುಂದಿನ ಯೋಚನೆ, ನಡೆ ಅಥವಾ ನಿರ್ಧಾರವು ನಿಮ್ಮ ಮೆದುಳು ಭವಿಷ್ಯವನ್ನು ಊಹಿಸುವ ಆಟದ ಮತ್ತೊಂದು ಭಾಗವೇ ಆಗಿರುತ್ತದೆ. ಕೇಳುಗರೆ, ಇಂದಿನ ಸಂಚಿಕೆಯನ್ನು ಮುಗಿಸುವ ಸಮಯ ಬಂದಿದೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ದಯವಿಟ್ಟು ತಿಳಿಸುವುದು. ಧನ್ಯವಾದಗಳು.